ಎಚ್ಚರ ಎಚ್ಚರ ಎಚ್ಚರವನ್ನು ವಹಿಸಬೇಕಾಗತ್ತೆ ಖಂಡಿತವಾಗ್ಲೂ. ಈ ಡೇಟಿಂಗ್ ಆಪ್ ನಲ್ಲಿ ಏನಾದ್ರೂ ಪರಿಚಯ ಮಾಡಿಕೊಳ್ಳುವ ಮುನ್ನ ಆ ನೂರೆಂಟು ಬಾರಿ ಕೂಡ ಯೋಚನೆ ಮಾಡಬೇಕಾಗತ್ತೆ. ಆ ಡೇಟಿಂಗ್ ಆಪ್ ನಲ್ಲಿ ಸಿಗ್ತಾಳೆ, ಲಾಡ್ಜ್ ವರ್ಗೂ ಕೂಡ ಬರ್ತಾಳೆ. ಸೊ Bengaluru ಮಾಯಗಾತಿಗೆ ಈಗಾಗಲೇ ಪೊಲೀಸರು ಕೂಡ ಸರ್ಚ್ ಮಾಡ್ತಿದ್ದಾರೆ. ಡೇಟಿಂಗ್ ಆಪ್ ನಲ್ಲಿ ಪರಿಚಯವಾಗಿ ಕೋಟಿ ಕೋಟಿ ರೂಪಾಯಿ ಕಳೆದುಕೊಂಡಂತಹ ಘಟನೆಗಳು ಕೂಡ ನಡೆದಿದೆ. ನೋಡಿ, ಎಣ್ಣೆ ಪಾರ್ಟಿಯು ಕೂಡ ಮಾಡ್ತಾಳೆ, ನಶೆ ಏರಿಸ್ತಾಳೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ದೀಪಾ. ನೋಡಿ, ಎಚ್ಚರ ಎಚ್ಚರ ಎಚ್ಚರವನ್ನು ವಹಿಸಬೇಕಾಗತ್ತೆ ಖಂಡಿತವಾಗ್ಲೂ. ಈ ಡೇಟಿಂಗ್ ಆಪ್ ನಲ್ಲಿ ಏನಾದ್ರೂ ಪರಿಚಯ ಮಾಡಿಕೊಳ್ಳುವ ಮುನ್ನ ಆ ನೂರೆಂಟು ಬಾರಿ ಕೂಡ ಯೋಚನೆ ಮಾಡಬೇಕಾಗತ್ತೆ. ಆ ಡೇಟಿಂಗ್ ಆಪ್ ನಲ್ಲಿ ಸಿಗ್ತಾಳೆ, ಲಾಡ್ಜ್ ವರ್ಗೂ ಕೂಡ ಬರ್ತಾಳೆ. ಸೊ Bengaluru ಮಾಯಗಾತಿಗೆ ಈಗಾಗಲೇ ಪೊಲೀಸರು ಕೂಡ ಸರ್ಚ್ ಮಾಡ್ತಿದ್ದಾರೆ. ಸೊ ಡೇಟಿಂಗ್ ಆಪ್ ನಲ್ಲಿ ಪರಿಚಯ ಆಗ್ತಾಳೆ, ಮೊದಲು ಪರಿಚಯ ಮಾಡ್ಕೊಳ್ತಾಳೆ, ಆಮೇಲೆ ಕಾಫಿ ಶಾಪ್ ನಲ್ಲಿ ಭೇಟಿ ಆಗ್ತಾಳೆ. ಲಾಡ್ಜ್ ನಲ್ಲಿ ಒಂದು ರಾತ್ರಿ ಬೆಳಗ್ಗೆ ಎದ್ದಾಗ ಹಣ, ಚಿನ್ನಾಭರಣ ಯಾವುದು ಕೂಡ ಇರಲ್ಲ, ಆಕೆಯು ಕೂಡ ಇರಲ್ಲ. ಲಾಡ್ಜ್ಗೆ ಹೋಗಿದ್ದು ಮಾತ್ರ ನೆನಪು, ಮತ್ತೇನಾಗಿದೆ ಅನ್ನೋದು ಕೂಡ ಗೊತ್ತೇ ಆಗಲ್ಲ, ಆ ರೀತಿಯಾಗಿ ಮಾಡಿಬಿಡ್ತಾಳೆ. ನೋಡಿ, ಹೀಗಾಗಿ Bengaluru ಇನಲ್ಲಿ ಹಲವು ಯುವಕರನ್ನ ಈಕೆ ವಂಚನೆ ಮಾಡಿದ್ದಾಳಂತೆ. ಸೊ ಈ ಮಾಯಗಾತಿ ವಿರುದ್ಧ ಸಾಲು ಸಾಲು ದೂರುಗಳು ಬಂದಿದ್ದಾವೆ. ಈಗಾಗಲೇ ಪೊಲೀಸರು ಕೂಡ ಆ ಆಕೆಗೋಸ್ಕರ ಬಲೆಯನ್ನ ಬೀಸಿದ್ದಾರೆ. ಆಕೆ ಯಾರು, ಆಕೆ ಮೂಲತಃ ಎಲ್ಲಿಯವಳು, ಎಷ್ಟು ದಿನದಿಂದ ಈ ಒಂದು ಕಾಯಕವನ್ನ ಮಾಡ್ತಿದ್ದಾಳೆ? ನಿಜಕ್ಕೂ ಆಘಾತ ಅಂತಂದ್ರೆ ಈ ಡೇಟಿಂಗ್ ಆಪ್ ನಲ್ಲಿ ಪರಿಚಯವಾಗಿ ಕೋಟಿ ಕೋಟಿ ರೂಪಾಯಿ ಕಳೆದುಕೊಂಡಂತಹ ಘಟನೆಗಳು ಕೂಡ ನಡೆದಿದೆ. ಸೊ ಇಂದಿರಾನಗರ ಉತ್ತರ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ದೂರು ದಾಖಲಾಗಿದೆ. ಆಕೆಯ ವಿರುದ್ಧವಾಗಿ ಪೊಲೀಸರು ಕೂಡ ಹುಡುಕಾಡುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ನೋಡಿ, ಡೇಟಿಂಗ್ ಆಪ್ ನಲ್ಲಿ ಪರಿಚಯ ಮಾಡಿಕೊಳ್ಳುವ ಮುನ್ನ ನೂರೆಂಟು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಅವ್ರು ಕರೀತಾರಂತ ಹೇಳಿ ನೀವು ಹೋಗಿ ಇರೋಬರ ಹಣ ಕಳೆದುಕೊಳ್ಳೋದಲ್ಲದೆ ಚಿನ್ನಾಭರಣವು ಕೂಡ ಯಾವುದು ಇರಲ್ಲ, ಆಕೆನೂ ಕೂಡ ಇರಲ್ಲ, ಆಮೇಲೆ ಮಾನ ಮರ್ಯಾದೆ ಹೋಗುವಂತಹ ಪ್ರಶ್ನೆ ಇದು. ಯಾಕಂದ್ರೆ ನೋಡಿ, ಎಣ್ಣೆ ಪಾರ್ಟಿಯು ಕೂಡ ಮಾಡ್ತಾಳೆ, ನಶೆ ಏರಿಸ್ತಾಳೆ. ಈ ಹ್ಯಾಪನ್ ಆಪ್ ಅನ್ನುವಂತಹ ಡೇಟಿಂಗ್ ಆಪ್ ಅದು. ಆ ಮೂಲಕ ಎರಡು ತಿಂಗಳ ಹಿಂದೆ ಯುವಕನೊಬ್ಬನಿಗೆ ಈ ಕವಿಪ್ರಿಯಾ ಅನ್ನೋ ಯುವತಿ ಪರಿಚಯವಾಗಿದ್ದಾಳೆ. ಆಗ ಪರಿಚಯ ಆಗ್ತಾಳೆ, ಡೇಟಿಂಗ್ ಆಪ್ ನಲ್ಲಿ ಪ್ರೀತಿಯಿಂದ ಮಾತಾಡಿಸ್ತಾಳೆ, ಆತ್ಮೀಯ ಆಗ್ತಾಳೆ, ಫ್ರೆಂಡ್ ಮಾಡ್ಕೊಳ್ತಾಳೆ, ಡೇಟಿಂಗ್ ಕರೀತಾಳೆ. ಯುವಕ ತನ್ನ ಜಾಲಕ್ಕೆ ಬಿದ್ದಿರುವುದು ಖಚಿತವಾಗ್ತಾ ಇದ್ದಂತೆ, ಓ ಆ ಬಕ್ರಾ ಬಿದ್ದು ಬಿಟ್ಟಿದೆ, ಇನ್ನೇನು ಆತನನ್ನ ಕರ್ಕೊಂಡು ಡೇಟಿಂಗ್ ಹೋಗೋಣ ಅನ್ನುವಂತಹ ನಿರ್ಧಾರಕ್ಕೆ ಬಂದು ಬಿಡ್ತಾಳೆ. ಇಂದಿರಾನಗರ ರೆಸ್ಟೋರೆಂಟ್ ನಲ್ಲಿ ಭೇಟಿಯಾಗುವಂತಹ ಪ್ರಸ್ತಾವನೆ ಕೂಡ ಮುಂದಿಡ್ತಾಳೆ. ಆಯ್ತು, ಆ ಈಗಾಗ್ಲೇ ನೋಡಿ ಅವರಿಬ್ರು ಭೇಟಿಯಾಗುವಂತಹ ನಿರ್ಧಾರಕ್ಕೂ ಕೂಡ ಬರ್ತಾರೆ. ಅದು ಇಂದಿರಾನಗರ ರೆಸ್ಟೋರೆಂಟ್ ನಲ್ಲಿ ಭೇಟಿಯಾಗುವಂತಹ ಪ್ರಸ್ತಾವನೆ ಕೂಡ ಮುಂದಿಡ್ತಾಳೆ. ಆಯ್ತು, ನಾವು ಇಂದಿರಾನಗರದಲ್ಲಿ ಸಿಗೋಣ ಹೋಟೆಲ್ ಒಂದರಲ್ಲಿ ಅಂತ ಹೇಳಿ, ಇದು ಸಿಕ್ಕಿದ್ದ ಚಾನ್ಸ್ ಅಂತ ಹೇಳಿ ಕೂಡ ಯುವಕ ಓಕೆ ಅಂದಿದ್ದಾನೆ. ಇಂದಿರಾನಗರದ ರೆಸ್ಟೋರೆಂಟ್ ನಲ್ಲಿ ಇಬ್ರು ಕೂಡ ಭೇಟಿಯಾಗ್ತಾರೆ. ಆಪ್ ನಲ್ಲಿ ಆತ್ಮೀಯವಾಗಿದ್ದಂತಹ ಕಾರಣ ಇನ್ನೇನಿದೆ ಹೇಳಿ, ರೆಸ್ಟೋರೆಂಟ್ ನಲ್ಲಿ ಇಬ್ರು ಕೂಡ ಮದ್ಯಪಾನ ಮಾಡಿದ್ದಾರೆ. ಯುವಕ ಒಂದೊಂದೇ ಗುಟುಕು ಹೀರುವಾಗ್ಲೇ ಖುಷಿಯಿಂದ ಹಿಗ್ಗಿದ್ದಾನೆ. ಯಾಕಂದ್ರೆ ಪಕ್ಕ ಯುವತಿ ಕೂತ್ಬಿಟ್ಟಿದ್ಲು, ಅದು ಬೇರೆ ಈ ಡೇಟಿಂಗ್ ಆಪ್ ನಲ್ಲಿ ಪರಿಚಯ ಆಗಿದ್ಲು. ಒಂದು ರಾತ್ರಿಗೆ ಲಾಡ್ಜ್ ಬುಕ್. ರೆಸ್ಟೋರೆಂಟ್ ನಲ್ಲಿ ಎಣ್ಣೆ ಪಾರ್ಟಿ ಬಳಿಕ ಕುಡಿದು ಮನೆಗೆ ಹೋಗೋದಕ್ಕಿಂತ ಇಲ್ಲೇ ಲಾಡ್ಜ್ ಮಾಡೋಣ, ಇಲ್ಲೇ ಉಳಿದುಕೊಳ್ಬಿಡೋಣ, ನಾಳೆ ಹೋಗೋಣ ಅಂತ ಹೇಳ್ತಾಳೆ. ಇದಕ್ಕೂ ಕೂಡ ಯುವಕ ಓಕೆ ಅಂತ ಹೇಳ್ತಾನೆ. ಆಕೆಯ ಜೊತೆ ಲಾಡ್ಜ್ಗೆ ತೆರಳಿದ್ದಾನೆ. ಆನ್ಲೈನ್ ಮೂಲಕ ಊಟವನ್ನ ಕೂಡ ಆರ್ಡರ್ ಮಾಡಿದಾಳೆ. ಆತನಿಂದ ಆರ್ಡರ್ ಮಾಡಿಸ್ತಾಳೆ, ಊಟ ನಂಗೆ ಹಸುವಾಗ್ಬಿಟ್ಟಿದೆ, ಊಟ ಆರ್ಡರ್ ಮಾಡಿಕೊಟ್ಬಿಡು ಅಂತ ಹೇಳಿ. ಊಟ ಮಾಡಿದ ಬಳಿಕ ನೀರು ಕೂಡ ಕೊಟ್ಟಿದ್ದಾಳೆ. ಇಷ್ಟೇ ನೋಡಿ, ಆ ನೀರು ಕುಡಿದು ಯುವಕನ ಪ್ರಜ್ಞೆ ತಪ್ಪು ಹೋಗ್ಬಿಟ್ಟಿದೆ. ಅಂದ್ರೆ ಆ ಯುವಕನಿಗೆ ಆ ನೀರಿನಲ್ಲಿ ಅದೇನ್ ಮಿಕ್ಸ್ ಮಾಡಿಕೊಟ್ಲೋ ಏನೋ ಗೊತ್ತಿಲ್ಲ, ಆತನನ್ನ ಆ ಕರೆದುಕೊಂಡು ಹೋಗಿ ಆತನಿಗೆ ನೀರಿನಲ್ಲಿ ಏನೋ ಮಿಕ್ಸ್ ಮಾಡಿ ಕೊಟ್ಟು ಆತನ ಪ್ರಜ್ಞೆಯನ್ನೇ ಈಕೆ ತಪ್ಪಿಸ್ಬಿಡ್ತಾಳೆ. ಇತ್ತ ಮೊದಲ ಭೇಟಿಯಲ್ಲಿ ಇಂಪ್ರೆಸ್ ಮಾಡಲು ತನ್ನಲ್ಲಿರುವಂತಹ ಎಲ್ಲಾ ಚಿನ್ನ, ಅಂದ್ರೆ ಈ ಚೈನು, ಈ ಕೈಯಲ್ಲಿ ಬ್ರಾಸ್ಲೆಟು, ಒಂದಿಷ್ಟು ಹಣ ಎಲ್ಲವನ್ನ ತಗೊಂಡು ಹೋಗ್ಬಿಟ್ಟಿದ ಯುವಕ. ಆತಗೇನ್ ಗೊತ್ತು ಈ ರೀತಿಯಾಗಿ ಮಾಡ್ತಾಳಂತ ಹೇಳಿ. ಬೆಳಗ್ಗೆ ಎದ್ದು ನೋಡಿದಾಗ ತಾನು ಲಾಡ್ಜ್ನಲ್ಲಿದ್ರೆ ಯುವತಿ ಇರ್ಲೇ ಇಲ್ಲ ಅಂತೆ. ತನ್ನ ಚಿನ್ನಾಭರಣ, ನಗದು ಸೇರಿದಂತೆ ಎಲ್ಲವೂ ಕೂಡ ನಾಪತ್ತೆಯಾಗಿದೆ. ಅಂದ್ರೆ ದೋಚ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಆರು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ, ದುಬಾರಿ ಹೆಡ್ಸೆಟ್, ಹತ್ತು ಸಾವಿರ ರೂಪಾಯಿ ನಗದು ಎಗರಿಸಿ ಈ ಕವಿಪ್ರಿಯ ಪರಾರಿಯಾಗಿದ್ದಾಳೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಇಂದಿರಾನಗರ ಪೊಲೀಸ್ ಠಾಣೆಯಲ್ಲಿ ಕೂಡ ಯುವಕ ದೂರನ್ನ ದಾಖಲಿಸಿದ್ದಾನೆ. ಒಂದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾಳೆ. ನೋಡಿ, ಸಾಕಷ್ಟು ಜನರ ಹತ್ರ ಈಕೆ ಇದೇ ರೀತಿಯಾಗಿ ಮಾಡ್ಬಿಟ್ಟಿದ್ದಾಳೆ. ಒಬ್ಬರ ಹತ್ರ ಅಲ್ಲ, ಇಬ್ಬರ ಹತ್ರ ಅಲ್ಲ, ಸಾಕಷ್ಟು ಜನ ಅಂತಂದ್ರೆ ಒಂದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ರೂಪಾಯಿ ವಂಚನೆ ಮಾಡ್ಬಿಟ್ಟಿದ್ದಾಳೆ. ಸೊ ಮತ್ತೊಂದು ಡೇಟಿಂಗ್ ಆಪ್ ನಲ್ಲಿ ಯುವತಿಯಿಂದ ಒಂದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ವಂಚನೆ ಪ್ರಕರಣ ದಾಖಲಾಗಿದೆ. ಅದು ನೋಡಿ, ರುದ್ರಾಶ್ರಮ ಹೂಡಿಕೆ ಹೆಸರಲ್ಲಿ ಬೆಂಗಳೂರಿನ ವ್ಯಕ್ತಿಗೆ ವಂಚನೆ ಮಾಡಲಾಗಿದೆ ಅಂತ ಹೇಳಿ ಒಂದು ಆಪ್ ಮೂಲಕ ವ್ಯಕ್ತಿಯೊಬ್ಬರಿಗೆ ಯುವತಿ ಪರಿಚಯವಾಗಿದ್ದಾಳೆ. ಸಲುಗೆ ಮಾತುಕತೆ ಬೆಳೆದಿದೆ. ಮೇಘನಾ ರೆಡ್ಡಿ ಅಂತ ಹೇಳಿ ಯುವತಿಯ ಆ ಪರಿಚಯ ಮಾಡ್ಕೊಂಡಿದ್ದಾಳೆ. ಬಳಿಕ ಇವರ ಚಾಟಿಂಗ್ ಟೆಲಿಗ್ರಾಮ್ ಆಪ್ ಮೂಲಕ ಬೆಳೆದು ಬಿಟ್ಟಿದೆ. ಇದೇ ಸಂದರ್ಭದಲ್ಲಿ ನೋಡಿ ಯುವಕನ ಸೆಂಟಿಮೆಂಟ್, ಆತನ ಹಿನ್ನೆಲೆ, ಕುಟುಂಬ ಎಲ್ಲವನ್ನ ತಿಳಿದುಕೊಂಡಿದ್ದಾಳೆ. ಆತ ಎಲ್ಲಿರ್ತಾನೆ, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೆಂಗಿದೆ ಎಲ್ಲವನ್ನ ಕೂಡ ಆತ ಟೆಕ್ಸ್ಟ್ ನಲ್ಲಿ ಹೇಳ್ಬಿಟ್ಟಿದ್ದಾನೆ. ಬಳಿಕ ನಿಮ್ಮ ತಂದೆಯ ಹೆಸರಿನಲ್ಲಿ ರುದ್ರಾಶ್ರಮ ಕಟ್ಟಿಸುವುದಾಗಿ ಯುವಕನಿಗೆ ಹೇಳಿದ್ದಾನೆ. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆ ಮಾಡಿದ್ರೆ ಸಾಕು, ಅದರ ಲಾಭದಿಂದ ರುದ್ರಾಶ್ರಮ ಕಟ್ಟಿಸುವುದಾಗಿ ಯುವತಿ ಹೇಳಿದಾಳಂತೆ. ಯುವತಿ ಮಾತು ನಂಬಿ ಹಣ ಹೂಡಿಕೆ ಮಾಡಿಬಿಟ್ಟಿದ್ದಾನೆ. ಆಯ್ತು, ಈಕೆ ಒಂದ್ ರೀತಿಯಾಗಿ ಜನನಿದ್ದಾಳೆ, ಓಕೆ ಮಾಡೋಣ ಅಂಗನಾಮ ಹಾಕ್ಸ್ಕೊಂಡಿದ್ದಾನೆ. ಆ ಯುವತಿ ಕೂಡ ಎಸ್ಕೇಪ್ ಆಗಿದ್ದಾಳೆ. ಒಂದು ಕಡೆ ದೂರು ಕೂಡ ದಾಖಲಾಗಿದೆ. ಪೊಲೀಸರು ಕೂಡ ಹುಡುಕಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಇನ್ನೂವರೆಗೂ ಕೂಡ ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅದಕ್ಕೆ ಹೇಳೋದು, ಯಾವುದೇ ಆಪ್ ನಲ್ಲಿ ಪರಿಚಯ ಆಗ್ತಾರಂತ ಹೇಳಿ ಹುಡುಗಿರು ಸಿಕ್ಕರು ಬಾ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡೋದು, ಆಕೆನ ಪರಿಚಯ ಮಾಡ್ಕೊಳ್ಳೋದು, ಮತ್ತೆ ಮೀಟ್ ಆಗೋದು, ಈ ರೀತಿಯಾಗಿ ಮಾಡೋದು ನಿಜಕ್ಕೂ ನಿಜಕ್ಕೂ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಬರೋಬ್ಬರಿ ಒಂದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ರೂಪಾಯಿ ಹೂಡಿಕೆ ಮಾಡಿಸ್ಬಿಟ್ಟಿದ್ದಾಳೆ. ಆದ್ರೆ ಮೇಘನಾ ರೆಡ್ಡಿ ಹೂಡಿಕೆ ಮಾಡಿದ ಹಣ ಲಾಭ ಯಾವುದೂ ನೀಡದೆ ಆಕೆ ನಾಪತ್ತೆ ಆಗ್ಬಿಟ್ಟಿದ್ದಾಳೆ. ಪೊಲೀಸರು ಕೂಡ ಹುಡುಕಾಡುವಂತಹ ಕೆಲಸ ಆಗ್ತಾ ಇದೆ. ಆದ್ರೂ ಕೂಡ ಇನ್ನುವರೆಗೂ ಆಕೆ ಸಿಕ್ಕಿಲ್ಲ. ಬರೋಬ್ಬರಿ ಒಂದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ತಗೊಂಡು ಪರಾರಿ ಆಗ್ಬಿಟ್ಟಿದ್ದಾಳೆ. ಇದ್ರ ಬಗ್ಗೆ ಉತ್ತರ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿರುವಂತದ್ದು.